ಗ್ರಾಮ ಪಂಚಾಯಿತಿ ನೌಕರರ ಪ್ರತಿಭಟನೆ. ಕಳೆದ ಮೂರು ದಿನಗಳಿಂದ ರಾಜ್ಯದ ಗ್ರಾಮ ಪಂಚಾಯಿತಿ ನೌಕರರು ರಾಜ್ಯ ರಾಜಧಾನಿ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸ್ತಾ ಇದ್ರು. ಇಂದು ಕೂಡ ಪ್ರತಿಭಟನೆಗೆ ಮುಂದುವರೆದಿದ್ದು, ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಲಾಗಿದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೂರ ಒಂದು ಗ್ರಾಮ ಪಂಚಾಯಿತಿ ನೌಕರರು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಕೈಗೊಂಡಿದ್ರು. ಪ್ರತಿಭಟನೆ ಗ್ರಾಮ ಪಂಚಾಯಿತಿ ನೂರಾರು ನೌಕರರು ಪಾಲ್ಗೊಂಡಿದ್ರು. ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಜಾರಿಗೆ ತರುತ್ತಿರುವ ಆದೇಶಗಳು ನೌಕರರ ವಿರುದ್ಧವಾಗಿದ್ದು, ಅವುಗಳ ವಿರುದ್ಧ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಕೈಗೊಂಡಿದ್ದೇವೆ. ನಮ್ಮ ಬೇಡಿಕೆಗಳು ಈಡೇರೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಪಿಡಿಒ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಖಜಾಂಚಿ ದಿಲೀಪ್ ಹೇಳಿದ್ದಾರೆ.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹನ್ನೊಂದು ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಅನಿರ್ದಿಷ್ಟ ಹೋರಾಟವನ್ನು ರಾಜ್ಯಾದ್ಯಂತ ಏಕಕಾಲ ಮೂವತ್ತೊಂದು ಜಿಲ್ಲಾ ಪಂಚಾಯತಿಗಳ ಮುಂದೆ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಇದು ಅನಿರ್ದಿಷ್ಟವಾಗಿರ್ತಕ್ಕಂಥ ಹೋರಾಟ. ಏನು ನಮ್ಮ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಯನ್ನು ಮೇಲ್ದರ್ಜೆಗೇರಿಸ್ತಕ್ಕಂಥದ್ದು, ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸ್ತಕ್ಕಂಥದ್ದು, ಅದೇ ರೀತಿ ಕಾರ್ಯದರ್ಶಿ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು, ಪಂಚ ನೌಕರರು, ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಬೇಡಿಕೆಗಳ ಕುರಿತು ಈ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಸರ್, ಹೋರಾಟಕ್ಕೆ ಇಲಾಖಾ ಅಧಿಕಾರಿಗಳು ಭೇಟಿ ಮಾಡಿ ಯಾವುದೇ ರೀತಿ ಸಕಾರಾತ್ಮಕ ಸ್ಪಂದನೆ ನೀಡದೇ ಇರುವುದರಿಂದ ಈ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ ಮುಂದುವರಿಸ್ತಾ ಇದ್ದೀವಿ. ಸರ್ಕಾರ ಈಗಾಗಲೇ ಯಾವುದೇ ರೀತಿ ಒಂದು ಸ್ಪಂದನೆಯನ್ನು ಮಾಡ್ತಾ ಇಲ್ಲ ಮಾಡ್ತಿಲ್ಲ. ಸಚಿವರ ಗಮನಕ್ಕೆ ಇದು ವಿಷಯ ಬಂದಿದೆ. ಅವರು ಹತ್ತನೇ ತಾರೀಕು ಒಂದು ಸಭೆಯನ್ನು ಆಯೋಜನೆ ಮಾಡಿದರು. ನಮ್ಮ ಹೋರಾಟ ಹತ್ತನೇ ತಾರೀಕುವರೆಗೂ ಮುಂದುವರಿತಾ ಇದೆ. ಆನಂತರ ನಮ್ಮ ಬೇಡಿಕೆ ಈಡೇರಿದರೆ ಮಾತ್ರ ಹಿಂತಕೋತೀವಿ, ಇಲ್ಲಾಂದರೆ ಮುಂದುವರಿಸ್ತೀವಿ. ಹೌದು, ನಮ್ಮದು ಏನು ಪ್ರಮುಖ ಬೇಡಿಕೆ ಅದು ಇದೆ. ಯಾಕಂದರೆ ಈಗಾಗಲೇ ಯಾವ ಇಲಾಖೆಯಲ್ಲಿ ಇರ ಇರಲ ಇರದೇ ಇರತಕ್ಕಂಥ ಈ ಒಂದು ಸೇರ್ಪಡೆ ಆದೇಶವನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಈಗಾಗಲೇ ಆಕ್ಷೇಪಣೆ ಕೂಡ ಸಲ್ಲಿಸಿದ್ದೀವಿ. ಯಾಕೆಂದರೆ ನಮ್ಮ ಒಂದು ನೌಕರಿಗೆ ತೊಂದರೆ ಆಗುತ್ತೆ. ಯಾಕೆಂದರೆ ಈಗಾಗಲೇ ಕುಟುಂಬವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಒಂದು ತಾಲೂಕಿನಲ್ಲಿ ಅವರೆಲ್ಲ ಇರ್ತಾರೆ. ಈಗ ಬೇರೆ ತಾಲೂಕಿಗೆ, ಬೇರೆ ಜಿಲ್ಲೆಗೆ ಹೋಗಬೇಕು ಅಂತಕ್ಕಂಥದ್ದನ್ನು ನಾವು ವಿರೋಧಿಸ್ತಾ ಇದ್ದೀವಿ ಸರ್. ಯಾಕಂತಂದರೆ ಯಾವುದೇ ಒಂದು ಇದರೊಳಗೆ ಅದು ಇಲಾಖೆಯಲ್ಲೂ ಇಲ್ಲ. ಮತ್ತು ನಾವು ಒಂದು ಗ್ರಾಮೀಣ ಮಟ್ಟದಲ್ಲಿ ಜನರ ಸೇವೆಯನ್ನು ಮಾಡ್ತಕ್ಕಂಥ ಅಧಿಕಾರಿಗಳು, ನೌಕರರಿದ್ದೀವಿ. ನಮ್ಮನ್ನು ಬೇರೆ ಜಿಲ್ಲೆ, ಬೇರೆ ತಾಲೂಕಿಗೆ ವರ್ಗಾವಣೆ ಮಾಡ್ತಕ್ಕಂಥದ್ದು ಯಾವುದೇ ಒಂದು ನಿಯಮಗಳಲ್ಲಿ ಅವಕಾಶ ಇಲ್ಲದೇ ಇರೋದರಿಂದ ನಾವೇನಾದ್ರೂ ವಿರೋಧ ಮಾಡ್ತಾ ಇದ್ದೀವಿ.
ಎರಡನೇ ಹಂತವಾಗಿ ಜಿಲ್ಲಾ ಪಂಚಾಯಿತಿಗಳ ಮುಂದೆ ರಾಜ್ಯದಾದ್ಯಂತ ಮೂವತ್ತೊಂದು ಗ್ರಾಮ ಪಂಚಾಯಿತಿಗಳ ಜಿಲ್ಲಾ ಪಂಚಾಯಿತಿಗಳ ಮುಂದೆ ಈ ಒಂದು ಅನಿರ್ದಿಷ್ಟಾವಧಿಯ ಹೋರಾಟವನ್ನು ಅನೇಕ ಬೇಡಿಕೆಗಳು ಇಟ್ಕೊಂಡು ಎಲ್ಲ ವೃಂದ ಹನ್ನೊಂದು ವೃಂದ ಸಂಘಗಳ ಬೇಡಿಕೆಗಳನ್ನು ಸಹ ಸಮೀಕರಿಸಿ ಇವತ್ತು ಹೋರಾಟಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ. ಈ ಹೋರಾಟದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಸೇವಾ ನಿಯಮಗಳು, ವರ್ಗಾವಣೆ ನಿಯಮಗಳು, ಜೊತೆಗೆ ವೇತನದ ಸಂಬಂಧಿಸಿದ ನಿಯಮಗಳು. ಈ ನಿಯಮಗಳು ನಮಗೆ ಒಂದು ನೌಕರ ಸ್ನೇಹಿಯಾಗಿಲ್ಲದೇ ಇರುವುದರಿಂದ, ಇಲಾಖೆಗಳು ನೌಕರರ ಪರವಾಗಿ ಸ್ಪಂದಿಸದೇ ಇರೋದ್ರಿಂದ, ವರ್ಷದಿಂದನೂ ಸಹ ನಮ್ಮ ಎಲ್ಲ ಬೇಡಿಕೆಗಳನ್ನು ಸಹ ಬರೀ ಕಡತದಲ್ಲೇ ಇರೋದ್ರಿಂದ ಇವತ್ತಿನ ದಿನ ಹೋರಾಟಕ್ಕೆ ನಾವು ಚಾಲನೆ ಕೊಡಬೇಕಾದಂತಹ ಪರಿಸ್ಥಿತಿ ಒದಗಿ ಬಂತು. ಈ ಪರಿಸ್ಥಿತಿಗೆ ಕಾರಣ ನಮ್ಮ ಇಲಾಖೆಯೇ ಹೊರತು ನಮ್ಮ ಯಾವುದೇ ರೀತಿಯಾದಂಥ ನೌಕರರಲ್ಲ, ನಾವು ಯಾವುದೇ ಸರ್ಕಾರಿ ವಿರೋಧಿಗಳಲ್ಲ. ಸರ್ಕಾರದ ಕಾರ್ಯಕ್ರಮವನ್ನ ಜನರಿಗೆ ತಲುಪಿಸ್ತಕ್ಕಂಥ ಸೇವಕರು. ಆದರೆ ಈ ಸೇವಕರಿಗೂ ಸಹ ಜೀವನ ಅನ್ನೋದಿದೆ. ನಮ್ಮ ಜೀವಿಸ್ತಕ್ಕಂಥ ವಾತಾವರಣವನ್ನು ಸುಧಾರಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಇಲಾಖೆಯ ಮಾನ್ಯ ಸಚಿವರು ಮತ್ತು ನಮ್ಮ ಎ ಸಿ ಎಸ್ ಅವರ ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿ ಈ ಒಂದು ಪತ್ರಿಕೋದ್ಯಮದ ಮೂಲಕ, ಪತ್ರಿಕಾ ಮಿತ್ರರ ಮೂಲಕ ಕೋರ್ಕೊಳ್ತಕ್ಕಂಥದ್ದು, ನಮಗೆ ಅತಿ ಶೀಘ್ರದಲ್ಲೇ ನಮ್ಮೆಲ್ಲ ಬೇಡಿಕೆಗಳನ್ನು ಒಂದು ಸ್ಪಂದಿಸಿ ನಾವು ಜನರ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಜೊತೆಗೆ ಸಾರ್ವಜನಿಕರಲ್ಲೂ ಸಹ ಒಂದು ಕೆಲವೊಂದು ಮನವಿಯನ್ನು ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ನಾವು ಪ್ರತಿದಿನ ನಿಮಗೋಸ್ಕರ ಇದ್ದೀವಿ, ಸ್ವಲ್ಪ ದಿನಗಳ ಕಾಲ ನಮಗೋಸ್ಕರ ನೀವು ಸ್ಪಂದಿಸ್ಬೇಕಂತ ಹೇಳಿ ಈ ಒಂದು ಮಾಧ್ಯಮ ಮಿತ್ರರ ಮೂಲಕ ಕೋರ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.